ನೋಡಿ, ಈಗ ಎಸ್ I ಟಿಯೇ ಕಂಗೆಡುವಂತಹ ಒಂದು ಬೆಳವಣಿಗೆ ಆಗಿದೆ. ಬಹುಶಃ ಇದನ್ನ ಎಸ್ I T ಅಧಿಕಾರಿಗಳು ನಿರೀಕ್ಷೆ ಮಾಡಲಿಕ್ಕಿಲ್ಲ. ಇವತ್ತು ಮೋಹಂತಿ ಅವರು ಒಂದು ಸಭೆಯನ್ನು ತೆಗೆದುಕೊಂಡ್ರು. ಬಹಳ ಇಂಪಾರ್ಟೆಂಟ್ ಸಭೆ ಅದು. ಯಾಕಂದ್ರೆ ಇಲ್ಲಿಯವರೆಗಿನ ತನಿಖೆಯದ್ದು ಒಂದು ಹಂತ ಆದರೆ ಇನ್ನು ಮುಂದಿನದ್ದು ಎರಡನೇ ಹಂತ. ಈ ಹಂತದಲ್ಲಿ ಹಲವು ಬದಲಾವಣೆಗಳಾಗುವಂತಿದೆ, ತಂಡಕ್ಕೆ ಹಲವರು ಸೇರುವಂತಿದ್ದಾರೆ. ಇದೇ ಸಂದರ್ಭದಲ್ಲಿ ಎಸ್ I ಟಿಯೇ ಕಂಗೆಡುವಂತಹ ಒಂದು ಬೆಳವಣಿಗೆ ಆಗಿದೆ ಅಂತ ಹೇಳಿದೆ ನಾನು. ಹಾಗಾದ್ರೆ ಏನು ಆ ಬೆಳವಣಿಗೆ? ಯಾಕೆ ಎಸ್ I ಟಿಯೇ ನೋಡಿ, ಅವರೇ ತನಿಖಾಧಿಕಾರಿಗಳು, ಅವರೇ ಶೋಧ ಕಾರ್ಯ ಮಾಡ್ತಿರೋದು, ಅವರೇ ಉತ್ಖನನ ಮಾಡ್ತಾ ಇರೋದು. ಹೀಗಿರುವಾಗ ಅವ್ರು ಕಂಗೆಡುವಂಥದ್ದು ಏನಾಗ್ಲಿಕ್ಕೆ ಸಾಧ್ಯ? ನೋಡಿ, ಯಾರಿಗೇ ಆಗಲಿ, ಅದು ಯಾವುದೇ ಟೀಮ್ ಆಗಿರಲಿ, ಅವರಿಗೆ ಒಂದು ಮಾರಲ್ ಸಪೋರ್ಟ್ ಬೇಕಾಗುತ್ತೆ. ಅದು ಜನರಿಂದ ಸಿಗ್ತಾ ಇದೆ. ಹೀಗಿರುವಾಗ ಮತ್ತಿನ್ನೇನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಂತಹ ಆರೋಪ, ಆ ಹಿನ್ನೆಲೆಯಲ್ಲಿ ನಡೀತಾ ಇರುವಂತಹ ತನಿಖೆ, ಅದಕ್ಕಾಗಿಯೇ ರಚನೆ ಆದಂಥ S I T special investigation team, Mohanty ಅವರ ನೇತೃತ್ವ, ದಯಾಮ ಅವರು investigation officer, D I G ಆಗಿ ಅನುಚೇತ್. ಬಹುಶಃ ಇವರೆಲ್ಲರೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ಮೀನಿನ ಹೆಜ್ಜೆಯ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಆರೋಪ ಯಾರನ್ನೂ ಬಿಟ್ಟಿಲ್ಲ, ಇವರನ್ನೂ ಬಿಟ್ಟಿಲ್ಲ. ಈಗ ಗುರುತರವಾದ ಆರೋಪ ಅವರ ಮೇಲೆ ಬಂದಿದೆ. ಏನು? ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಆಫೀಸರ್ ದಯಾಮ ಅವರ ವಿರುದ್ಧ ಈಗ ಆಪಾದನೆ ಕೇಳಿಬಂದಿದೆ. ಏನು? ಹಿಂದೆ ಅವರು ಮೈಸೂರಿನಲ್ಲಿದ್ದಾಗ ಒಬ್ಬಾತ ನನ್ನ ಹೆಂಡತಿ ಕಾಣೆಯಾಗಿದ್ದಾಳೆ ಅಂತ ಹೇಳಿ ದೂರು ಕೊಟ್ಟರೆ ಆತನ್ನೇ ಒಳಗೆ ಹಾಕಿದ್ರು ಜಿತೇಂದ್ರ ಕುಮಾರ್ ದಯಾಮ ಅವರು ಅನ್ನುವಂಥದ್ದು ಆಪಾದನೆ. ಯಾವುದೋ ಅಸ್ಥಿಪಂಜರ ಸಿಕ್ಕಿತ್ತು ನೋಡಿ, ಅಸ್ಥಿಪಂಜರಕ್ಕೂ ಕನೆಕ್ಷನ್ ಇದೆ ಅಲ್ಲಿ, ಅದನ್ನ ಇವ್ರಿಗೆ ಕನೆಕ್ಟ್ ಮಾಡಿಬಿಟ್ಟು ಒಳಗೆ ಹಾಕಿದ್ರು, ಕೇಸನ್ನ ದಿಕ್ ತಪ್ಪಿಸಿದ್ರು ಅನ್ನುವಂಥದ್ದು ಆರೋಪ. ಹಾಗಾದ್ರೆ ಏನು ಈ ಪ್ರಕರಣದ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ಬೇಕಲ್ಲ ನಿಮಗೆ, ಏನೇನಾಗಿತ್ತು ಪ್ರಕರಣದಲ್ಲಿ? ನೋಡಿ, ಈಗ ದೂರ ಇರೋರು ಯಾರಿದಾರಲ್ಲ ಅವ್ರನ್ನೇ ನಾನು ನೇರವಾಗಿ ಮಾತಾಡ್ತೀನಿ, ಬೇರೆ ಯಾರೂ ಅಲ್ಲ. ವಕೀಲರಾದಂಥ ಸೂರ್ಯ ಮುಕುಂದರಾಜ್ ಈ ದೂರನ್ನ ಕೊಟ್ಟಿರುವಂಥವ್ರು. ನಾನು ನೇರವಾಗಿ ಅವ್ರನ್ನೇ ಸಂಪರ್ಕಕ್ಕೆ ತೆಗೆದುಕೊಳ್ತೇನೆ, ಅವ್ರನ್ನೇ ಮಾತಾಡ್ತೇನೆ. ಏನು ಈ ಪ್ರಕರಣದ ಹಿನ್ನೆಲೆ ಏನು, ಏನು ತಪ್ಪು ಮಾಡಿದ್ರು, ಏನು ತಪ್ಪಾಗಿತ್ತು ಜಿತೇಂದ್ರ ಕುಮಾರ್ ದಯಾಮ್ ಅವರಿಂದ, ಯಾವ ಕಾರಣಕ್ಕಾಗಿ ಅವರು ಇನ್ಎಫಿಷಿಯೆಂಟ್ ಆಫೀಸರ್ ಅಂತ ಇವ್ರು ಹೇಳ್ತಾರೆ, ವಿವರ ಬೇಕಲ್ಲ. ಎಸ್, ನಾನು ನೇರವಾಗಿ ಸೂರ್ಯ ಮುಕುಂದರಾಜ್ ಅವ್ರನ್ನೇ ಸಂಪರ್ಕಕ್ಕೆ ತೆಗೆದುಕೊಳ್ತಾ ಇದ್ದೇನೆ. ಎಸ್, ನಮಸ್ಕಾರ ಸೂರ್ಯ ಮುಕುಂದರಾಜ್ ಅವರೇ.
ನಮಸ್ಕಾರ.
ಎಸ್, ನಿಮಗೆ welcome to the show. ಬಹಳ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವಂಥ ಆಪಾದನೆ ಏನಿದೆ ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ತನಿಖೆ ನಡೀತಾ ಇದೆ. ಮೋಹಂತಿ ಅವರು ಅದರ ಮುಖ್ಯಸ್ಥರಾಗಿದ್ದಾರೆ, ಜಿತೇಂದ್ರ ಕುಮಾರ್ ದಯಾಮ ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಕೆಲಸ ಮಾಡ್ತಿದ್ದಾರೆ, ಡಿ ಐ ಜಿ ಆಗಿ ಅನುಚೇತ್ ಅವರು ಕೂಡ ಇದ್ದಾರೆ.
ಹೌದು.
ನೀವೀಗ ಜಿತೇಂದ್ರ ಕುಮಾರ್ ದಯಾಮ ಅವರ ವಿರುದ್ಧ ಮಾಡಿರುವಂಥ ಆಪಾದನೆ ಏನು, ಏನು ಅವರಲ್ಲಿ ಏನು ತಪ್ಪಾಗಿತ್ತು, ಯಾವ ಕೇಸ್ನ ಮಿಸ್ಹ್ಯಾಂಡ್ಲ್ ಮಾಡಿದ್ರು, ನಿಮ್ಮ ಆಪಾದನೆ ಏನು ಅಂತ?
ಇತ್ತೀಚೆಗೆ ತಾವು ಗಮನಿಸಿರ್ತೀರಾ, ಮೈಸೂರಿನ ಒಂದು ಸೆಷನ್ಸ್ ನ್ಯಾಯಾಲಯದಲ್ಲಿ ಪತ್ನಿಯ ಕೊಲೆ ಪ್ರಕರಣದ ಆರೋಪಿ ಸುರೇಶ ಅನ್ನೋನ ಹೆಂಡತಿ ಜೀವಂತವಾಗಿ ಎದ್ದು ಬಂದ್ಬಿಡ್ತಾಳೆ.
ಎಸ್, ಹೌದು, ಹ್ಞೂ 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 ಹಾಂ,
ನ್ಯಾಯಾಲಯಕ್ಕೆ ಬಂದು ನಾನು ಬದುಕಿದ್ದೀನಿ ಅಂತ ಸಾಕ್ಷಿ ಹೇಳಿ ಕಡೆಗೆ ಆತ ಆರೋಪದಿಂದ ಖುಲಾಸೆ ಆಗ್ತಾನೆ.
ಹೌದು.
ಸೊ ಈ ಪ್ರಕರಣದ ತನಿಖೆಯನ್ನ ಮಾಡಿದಂಥವ್ರು Jitendra Kumar Dayama.
Okay.
So Bettadapura police ಠಾಣೆನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಪ್ರಕರಣ ಆದಾಗ ಅವರು ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ.
okay. ಹ್ಞೂ ಹ್ಞೂ ಓಕೆ.
ಅಂದ್ರೆ I P S ಅಧಿಕಾರಿ ಪ್ರೊಬೇಷನರಿ ಪೀರಿಯಡ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ಬೇಕು ಯಾವ್ದಾದ್ರು ಠಾಣೆನಲ್ಲಿ.
ಹೌದು, ಸರಿ ಇದೆ.
ಅಲ್ಲೊಂದು ಅಪರಿಚಿತ ಮಹಿಳೆಯ ಶವ ಸಿಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ,
ಹ್ಞೂ ಅಸ್ಥಿಪಂಜರ.
ಎಲ್ಲ ಮಾಂಸ ಎಲ್ಲ ಆಲ್ರೆಡಿ ಇದಾಗೋಗ್ಬಿಟ್ಟಿರುತ್ತೆ.
ಹಾಂ,
ಸೊ ಬರೀ ಕೇವಲ ಒಂದಷ್ಟು ಮಾಂಸ ಮಾತ್ರ ಉಳ್ಕೊಂಡಿರುತ್ತೆ, ತಲೆ ಸಂಪೂರ್ಣವಾಗಿ ಹೋಗ್ಬಿಟ್ಟಿರುತ್ತೆ. ಅದ್ರಲ್ಲಿ ಕೊಳೆತ ಪರಿಸ್ಥಿತಿ.
ಅದು ಕೊಳೆತ ಪರಿಸ್ಥಿತಿಯಲ್ಲಿರುತ್ತೆ ಅಂತ ಹೇಳಿ.
ಹಾ, ಅಂದ್ರೆ ಇದು ನಿಮ್ಗೆ ಆ ಚೇರೆನೇ ಗೊತ್ತಾಗಲ್ಲ ಅಂತ ಪರಿಸ್ಥಿತಿನಲ್ಲಿರುವಂತ ಶವ.
ಹ್ಞೂ ಹ್ಞೂ ಗೊತ್ತಾಗಲ್ಲ ಹ್ಞೂ
ಸೊ ಈತ ಕೊಟ್ಟಿರುವಂತ ದೂರು ಏನ್, ನನ್ನ ಹೆಂಡತಿ ನಾಪತ್ತೆ ಆಗಿದ್ದಾಳೆ ಅಂತ ಹೇಳಿ ದೂರು ಕೊಟ್ಟಿರ್ತಾನೆ.
ಹ್ಞೂ ಹ್ಞೂ
ಸೊ ಇವರು ಏನ್ ಮಾಡ್ತಾರೆ, ಒಂದ್ ತಿಂಗಳಾದ ನಂತರ ಈ ಪ್ರಕರಣದ ಇದ್ರಲ್ಲಿ ತನಿಖೆ ಮಾಡ್ತೀವಿ ಅಂತ ಹೇಳಿ ಸೊ ಇವನ್ನ ಕರ್ಕೊಂಡೋಗಿ ಇಂಟ್ರಾಗೇಷನ್ ಮಾಡಿ ಅವನ್ನ ರೂಮಲ್ಲಿ ಕೂಡಾಕಿ ಒಂದ್ ಕಡೆ ಚಿತ್ರಹಿಂಸೆ ಕೊಟ್ಟು, ಈ ಕಡೆ ಬರ ನೀನ್ ಹೆಂಡ್ತಿದೆ, ನೀನು ಆಕೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ಲು ಅನ್ನೋ ಒಂದ್ ಕಾರಣಕ್ಕೋಸ್ಕರ ಹೊಡೆದು ಕೊಲೆ ಮಾಡಿದ್ಯಾ, ಕೊಲೆ ಮಾಡಿ ಈ ರೀತಿ ನನ್ನ ಹೆಂಡತಿ ತಪ್ಪಿಸ್ಕೊಂಡು ಹೋಗಿದ್ದಾಳೆ ಅಂತ ಸುಳ್ಳು ದೂರನ್ನ ಕೊಟ್ಟಿದ್ಯಾ, ಒಪ್ಕೋ ಅಂತ ಹೇಳಿ ಅವನಿಗೆ ಬಲವಂತ ಮಾಡಿ ಅವನನ್ನ ಅರೆಸ್ಟ್ ಮಾಡಿ ಅವರ ಅತ್ತೆ ಕಡೆಯಿಂದಾನೇ ಇದನ್ನ ಕಂಪ್ಲೇಂಟ್ ಅನ್ನ ತಗೊಂಡು ಇದೆಲ್ಲ ಮಾಡ್ತಾರೆ.
ಹ್ಞೂ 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 ಓ ಹಾಂ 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 ಹ್ಞೂ ಓಕೆ.
ಸೊ ಅದರಲ್ಲಿ ಸಾಕ್ಷಿಗಳು ಪ್ರೂವ್ ಆಗಲ್ಲ.
ಹ್ಞೂ
ಎಲ್ಲ ನ್ಯಾಯಾಲಯಕ್ಕೆ ಬಂದವರೆಲ್ಲ ಪೊಲೀಸ್ನವ್ರು ಒತ್ತಡ ಹಾಕಿದಕ್ಕೆ ನಾವು ಈ ರೀತಿ ಹೇಳಿದ್ವಿ, ನಮಗೂ ಇದಕ್ಕೂ ಏನು ಗೊತ್ತೇ ಇಲ್ಲ ಅಂತೆಲ್ಲ ಪ್ರತಿಕೂಲ ಸಾಕ್ಷಿಗಳಾಗೋಗ್ತವೆ.
ಹ್ಞೂ ಹ್ಞೂ ಹಾಂ.
ಸೊ ಅದಾದ ನಂತರ ಒಂದ್ ಸ್ವಲ್ಪ ಟ್ರಯಲ್ ನಡೆಯುವಂತ ಸಂದರ್ಭದಲ್ಲೇ ಆ ಇವರ ವಕೀಲರು ಅಂದ್ರೆ ಪಾಂಡು ಪೂಜಾರಿ ಅವ್ರಿಗೆ ಸುರೇಶ ಕರೆ ಮಾಡ್ತಾನೆ.
ಹ್ಞೂ ಹ್ಞೂ
ಆತನ ಸ್ನೇಹಿತ ಇನ್ನೊಬ್ಬ ಸುರೇಶ ಅನ್ನೋನು ಆ ಈ ಮಲ್ಲಿಗೆ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಬಸ್ ಹತ್ತುತ್ತಾ ಇದ್ದಾಳೆ, ಸೊ ಅಲ್ಲಿ ಮಡಿಕೇರಿ ವಿರಾಜಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಸಿಕ್ಕಿದಾಳೆ ಅಂತ.
ಹ್ಞೂ ಹ್ಞೂ ಓಕೆ, ಆತನ ಪತ್ನಿ ಮಲ್ಲಿಗೆ ಅಂದರೆ ಆತನ ಪತ್ನಿ.
ಸೊ ಹಾ ಆತನ ಪತ್ನಿ ಮಲ್ಲಿಗೆ. ಹಾ, ಸೊ ಆಕೆನ ಅಲ್ಲಿರುವಂತ ಪೊಲೀಸ್ನವ್ರ ಮುಖಾಂತರ ಅವಳನ್ನ ವಶಕ್ಕೆ ತಗೊಂಡು ನ್ಯಾಯಾಲಯದಲ್ಲಿ ಹಾಜರುಪಡಿಸಿ ಸ್ಥಳೀಯ ನ್ಯಾಯಾಲಯದಲ್ಲಿ ಅಲ್ಲಿಂದ ಈ ನ್ಯಾಯಾಲಯಕ್ಕೆ ಕರ್ಕೊಂಡ್ಬಂದು ಆಕೆ ಹೇಳಿಕೆಯನ್ನ ಪಡೆದ ನಂತರ ನ್ಯಾಯಾಧೀಶರು ಇಂಥ ಒಂದು ಗಂಭೀರ ಲೋಪ ಈ ಪ್ರಕರಣದಲ್ಲಿ ಆಗಿದೆ, ಬದುಕಿರುವಂತ ಮಹಿಳೆ ಸತ್ತೋಗಿದ್ದಾಳೆ ಅಂತ ಹೇಳಿ ಗಂಡನನ್ನ ಎರಡು ವರ್ಷ ಜೈಲಿಗಿಟ್ಟು ಮುನ್ನೂರು ಪೇಜ್ ಚಾರ್ಜ್ ಶೀಟ್ ಹಾಕಿ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೆದು ಕಡೆಗೆ ಆಕೆ ಬದುಕಿರುವಂತ ವಿಚಾರ ತಿಳಿದಿದೆಯಲ್ಲ, ಅದು ತೀರಾ ಪೊಲೀಸ್ ಇಲಾಖೆ ಮುಜುಗರ ಪಡುವಂತ ವಿಚಾರ.
ಹ್ಞೂ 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 ಹೌದು, ಹ್ಞೂ ಹ್ಞೂ ಹೌದು.
ಸೊ ನ್ಯಾಯಾಧೀಶರು ತಮ್ಮ ಅಂತಿಮ ತೀರ್ಪಿನಲ್ಲಿ ಸೊ ಈ ಜಿತೇಂದ್ರ ಕುಮಾರ್ ದಯಾಮ ಮತ್ತೆ ಇನ್ಸ್ಪೆಕ್ಟರ್ ಪ್ರಕಾಶ್ ಮತ್ತೆ ಅದರಲ್ಲಿ ಮಹೇಶ್ ಕುಮಾರ್ ಅಂತ ಸಬ್ ಇನ್ಸ್ಪೆಕ್ಟರ್ ಇವ್ರ ಮೇಲೆಲ್ಲ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಕಂಡಕ್ಟ್ ಮಾಡಿ ಅಂತ ಆದೇಶ ಮಾಡಿದೆ ಕೋರ್ಟ್.
ಹ್ಞೂ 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 ಹ್ಞೂ
ಸೊ ಇಂಥ ಒಂದು ಲೋಪ ಇರುವಂತ ವ್ಯಕ್ತಿನ ಸೊ ಈ ಎಸ್ I T ತಂಡದಲ್ಲಿ ಆತ ಇಂಥದೇ ಒಂದು ಅಸ್ಥಿಪಂಜರಗಳನ್ನು ಹುಡುಕಾಟ ನಡೆಸುವಂತ ಪ್ರಕರಣದಲ್ಲಿ ಯಾವ ರೀತಿ ಆತ ತನಿಖೆ ಮಾಡ್ಬೋದು ಅನ್ನೋದು ಅಷ್ಟೇ ನನ್ನ ಪ್ರಶ್ನೆ ಇರುವಂತದ್ದು.
ಹ್ಞೂ ಹಾಂ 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 ಅಲ್ಲ, ಯಾಕಂದರೆ ನೋಡಿ, ಬೇಸಿಕಲಿ ಯಾವ ವ್ಯಕ್ತಿ ತನ್ನ ಹೆಂಡತಿ ಕಾಣೆಯಾಗಿದ್ದಾಳೆ ಅಂತ ದೂರು ಕೊಟ್ಟರೋ ಅವರ ವಿರುದ್ಧವೇ ಇವರು ಚಾರ್ಜ್ ಶೀಟ್ನ ಫೈಲ್ ಮಾಡಿ
ಹಾ, ಚಾರ್ಜ್ ಶೀಟ್ ಮಾಡಿ ಜೈಲ್ಗೂ ಕಳಿಸಿದಾನ ಆತನ.
ಎರಡು ವರ್ಷ ಜೈಲಿಗೂ ಕಳಿಸಿದ್ರು ಅಂತ.
ಹೌದು,
ಅಂದರೆ ಅಲ್ಲಿ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಾಣುವ ಹಾಗೆ ನ್ಯಾಯಾಧೀಶರ ತೀರ್ಪಿನಲ್ಲಿ ಇರುವ ಹಾಗೆಯೇ ಲೋಪ ಇದೆ ಅಂತ ನೀವು ಹೇಳ್ತಾ ಇರುವಂಥದ್ದು.
ಲೋಪ ಇದೆ. ಆಕೆ ಬದುಕ್ ಬಂದ್ಲಲ್ಲ.
ಹ್ಞೂ
ಸೊ ಈಗ ಆಕೆ ಮೂರು ವರ್ಷ ಎಲ್ಲಿ ನಾಪತ್ತೆ ಆಗಿದ್ಲು, ಯಾಕೆ ಅವಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಪೊಲೀಸರು ಮಾಡ್ಲಿಲ್ಲ?
ಹ್ಞೂ
ಅದಾದ್ಮೇಲೆ ದೊರೆತಂತ ಅಸ್ಥಿಪಂಜರ ಮಹಿಳೆ ಇದು ಅಂತ ಆಯ್ತಲ್ಲ, ಆ ಮಹಿಳೆ ಯಾರು, ಆಕೆಯ ಹಿನ್ನೆಲೆ ಏನು, ಯಾಕೆ ಅವಳು ಬಂದಲ್ಲಿ ತೀರ್ಕೊಂಡ್ಲು, ಯಾರು ಆ ಕೊಲೆಗೆ ಕಾರಣಕರ್ತರು, ಆ ಕೊಲೆನಾ ಆತ್ಮಹತ್ಯೆನಾ ಅಥವಾ ಏನು ಅನ್ನೋದು ಕೂಡ ಪತ್ತೆ ಆಗ್ಬೇಕಲ್ಲ.
ಹ್ಞೂ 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 ಹ್ಞೂ
ಈ ರೀತಿ ಸುಳ್ಳು ಪ್ರಕರಣ ಹಾಕ್ಬಿಟ್ಟು ಒಬ್ಬ ಅಮಾಯಕ ವ್ಯಕ್ತಿನ ಜೈಲಿಗೆ ಕಳಿಸಿ ಆಕೆನೂ ಜೀವಂತವಾಗಿದ್ದಾಳೆ, ಯಾರು ತಪ್ಪಿಸ್ಕೊಂಡಿದ್ದಾರೆ ಅಂತ ಇವನು ಕಂಪ್ಲೇಂಟ್ ಕೊಟ್ಟಿರ್ತಾನೆ.
ಹ್ಞೂ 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 ದೂರು ಕೊಟ್ಟಿದ್ರು. ಹ್ಞೂ
ಹಾ, ಆದ್ರೆ ಈ ಅಸ್ಥಿ ಪಂಜರ ಯಾರ್ದು ಅನ್ನೋದು ಪತ್ತೆ ಆಗ್ಬೇಕಲ್ಲ ಈಗ.
ಹೌದು. ಅದ್ರ ಜೊತೆಗೆ ಈಗ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ಹಾಕಿದ್ರಲ್ಲ, ಅದೇನಾಯಿತು ಅಂತ ಏನಾದರೂ ಗೊತ್ತಾಯ್ತಾ ಸೂರ್ಯ?
ಹಾ, ಇಲ್ಲ, ಅದು ಯಾವ ಹಂತದಲ್ಲಿದೆ ಅಂತ ಗೊತ್ತಾಗ್ಲಿಲ್ಲ.
ಹಾಂ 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 ಹಾಂ
ಸೊ ಅದಾದ ನಂತರ ಇವರು ವಕೀಲರು ಪಾಂಡು ಪೂಜಾರಿ ಅವರು ಈಗ ಹೈಕೋರ್ಟ್ ಅಲ್ಲಿ ಐದು ಕೋಟಿ ಪರಿಹಾರಕ್ಕೆ ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ನಾನು ಈ ಪ್ರಕರಣನ ಫಾಲೋ ಅಪ್ ಮಾಡ್ತಾ ಇದ್ದೆ.
ಓಕೆ.
ಸೊ ಅಂದ್ರೆ ಇದೆಲ್ಲ ಬಂತಲ್ಲ, ಇದು ಒಳ್ಳೆ ಸಿನಿಮಾ ಮಾಡುವಂತ ಮೆಟೀರಿಯಲ್ ಅಂತ
ಅಲ್ಲ, ಭಾಳ ದೊಡ್ಡ ಸುದ್ದಿಯೂ ಆಗಿತ್ತಿದ್ದು ಆಗ.
ಹಾ ಸುದ್ದಿ ಆಗಿತ್ತು. ನಾನು ಅದಕ್ಕೆ ಪಾಂಡು ಪೂಜಾರಿ ಅವ್ರನ್ನ ಭೇಟಿ ಮಾಡಿ, ಆ ಸುರೇಶನನ್ನು ಭೇಟಿ ಮಾಡಿ, ಆ ಚಲನಚಿತ್ರ ಮಾಡೋದಕ್ಕೆ ಅಂತ ರೈಟ್ಸ್ ತಗೊಂಡು ಅವ್ರ ಹತ್ರ ಸೊ ಚಾರ್ಜ್ ಶೀಟ್ ಅನ್ನ ಸ್ಟಡಿ ಮಾಡ್ಬೇಕಾದ್ರೆ, ನಾನು ಒಬ್ಬ ವಕೀಲನಾಗಿ ಚಾರ್ಜ್ ಶೀಟ್ ಅನ್ನ ಸ್ಟಡಿ ಮಾಡ್ಬೇಕಲ್ಲ, ಸೊ ಸ್ಟಡಿ ಮಾಡುವಂತ ಸಂದರ್ಭದಲ್ಲಿ ಈ ಎಲ್ಲ ಮಾಹಿತಿ ಸಿಕ್ತು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಸೊ ಆ ತರದೊಂದು ವ್ಯಕ್ತಿಯನ್ನ ಒಬ್ಬ ತನಿಖೆನೇ ಸರಿಯಾಗಿ ಮಾಡದೇ ಇರುವಂತ ವ್ಯಕ್ತಿಯನ್ನ ತಗೊಂಡು ಎಸ್ I ಟಿಗೆ ಹಾಕಿರುವಂತದ್ದು ಸರಿ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ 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 ಓಕೆ. ಆದರೆ ನೋಡಿ, ಆ ಕೇಸಲ್ಲಿ ದಯಾಮ ಅವ್ರ ಜೊತೆ ನೀವೇ ಹೇಳಿದಾಗೆ ಇನ್ಸ್ಪೆಕ್ಟರ್ ಪ್ರಕಾಶ್ ಇದ್ದರು ಹಾಗೂ ಟೀಮೇ ಇತ್ತು, ಒಂದು ಟೀಮೇ ಕೆಲಸ ಮಾಡಿರುತ್ತೆ.
ಹಾ, ಟೀಮ್ ಇತ್ತು. ಹಾ ಹೌದು,
ಸೊ ಅವರೆಲ್ಲರೂ ಹೊಣೆಗಾರರಾಗಿರ್ತಾರೆ.
ಎಲ್ರು ಹೊಣೆಗಾರರೇ ಅದ್ರಲ್ಲಿ.
ದಯಾಮ ಅವರ ರೋಲ್ ಏನಿತ್ತು ಅದರಲ್ಲಿ ಮುಖ್ಯವಾಗಿ ಅಂತ?
ಅವರೇ ತನಿಖಾಧಿಕಾರಿ, ಪಂಚನಾಮ ಮಾಡಿದ್ದಾರೆ.
ಓ, ಅವರೇ ಐವೋ ಅದರಲ್ಲೂ ಕೂಡ.
ಹಾ, ಶವ ಮೊದ್ಲು ಪತ್ತೆ ಆಗಿರುತ್ತೆ.
ಹಾಂ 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 ಹಾಂ
ಪತ್ತೆ ಆದಾಗ ಶವದ ಸ್ಥಳಕ್ಕೆ ಇವ್ರು ಹೋಗ್ತಾರೆ, ಶವ ದೊರೆತಂತ ಸ್ಥಳಕ್ಕೆ.
ಹ್ಞೂ ಹ್ಞೂ
ಈ ಆರೋಪಿ ಅದ್ರಲ್ಲಿ ಈ ತರ ಒಂದು ಅಸ್ಥಿಪಂಜರ ಸಿಕ್ಕಿದೆ ಅಂತ ಪೊಲೀಸ್ ಪ್ರಕಟಣೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವರೇ ಕರ್ಕೊಂಬಂದ್ ಮಾಜರ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಈತನನ್ನ ಬಂಧಿಸೋದು, ವಿಚಾರಣೆ ನಡೆಸೋದು, ಚಾರ್ಜ್ ಶೀಟ್ ಪ್ರಕ್ರಿಯೆ ಎಲ್ಲದ್ರಲ್ಲೂ ಅವ್ರ ಪಾತ್ರ ಇದೆ.
ಓಕೆ ಓಕೆ. ಹಾಗೆ ಆ ಸುರೇಶ್ ಏನಾದರೂ ಹೇಳಿಕೆ ಕೊಟ್ಟಿದ್ರಾ, ಈ ರೀತಿ ನನಗೆ ಟಾರ್ಚರ್ ಕೊಟ್ಟಿದ್ದಾರೆ ಮತ್ತೊಂದೇನಾದರೂ ಅದರಲ್ಲಿ ಬಂದಿತ್ತಾ?
ಇಲ್ಲ, ಆತಂಗೆ ಏನ್ ಮಾಡಿದಾರೆ ಇವರು ಪೊಲೀಸ್ನವ್ರ ಭಯಕ್ಕೆ, ಇವ್ರು ಕೊಟ್ಟಿರುವಂತ ಹಿಂಸೆಗೆ ಸದ್ಯ ಬಿಟ್ರೆ ಸಾಕಪ್ಪ ನಂಗೆ ಇದಾಗಿದೆ.
ಹ್ಞೂ ಹ್ಞೂ
ಆಮೇಲೆ ನ್ಯಾಯಾಲಯದಲ್ಲಿ ಒಂದು ಅವಕಾಶ ಇರುತ್ತೆ, ಆರೋಪಿ ಕೇಳ್ತಾರೆ, ನಿನ್ಗೇನಾದ್ರು ಪೊಲೀಸ್ನವ್ರು ಬಲವಂತ ಮಾಡಿದ್ರ, ಟಾರ್ಚರ್ ಕೊಟ್ರೆ ಅಂತ.
ಹ್ಞೂ ಹ್ಞೂ
ಸೊ ಅವನು ಆರಂಭದ ಹಂತದಲ್ಲಿ ಅದನ್ನ ಹೇಳಿಲ್ಲ.
ಓಕೆ.
ಅದಾದ್ಮೇಲೆ ಯಾವಾಗ ಮತ್ತೆ ವಿಚಾರಣೆ ಆರಂಭ ಆಯ್ತು, ಟ್ರಯಲ್, ಆ ಸಂದರ್ಭದಲ್ಲಿ ಒಂದಷ್ಟು ಜನ ಬೇರೆ ಬೇರೆಯವರು ಸಾಕ್ಷಿದಾರರು ಈ ಸುರೇಶ್ ಅವರ ಅತ್ತೆ ಆಗಿರ್ಬೋದು, ಅಥವಾ ಶವ ದೊರೀತು ಅಂತ ದೊರಕ ದೊರಕಂತ ಸ್ಥಳದ ಮಾಲೀಕರಾಗಿರ್ಬೋದು, ಆ ಪಂಚನಾಮೆಗೆ ಬಂದವರಾಗಿರ್ಬೋದು, ಇವರೆಲ್ಲರೂ ಕೂಡ ಪೊಲೀಸರ ಒತ್ತಡಕ್ಕೆ ನಾವು ಈ ರೀತಿ ಹೇಳ್ತಾ ಇದೀವಿ ಅಂತ ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ.
ಹ್ಞೂ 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 ಓಕೆ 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 ಅದು ಅಲ್ಲಿಗೆ ಈಗ ಮಲ್ಲಿಗೆ ಈಗ ಸಿಕ್ಕಿದ್ರು, ಅವ್ರನ್ನ ಹೇಳಿಕೆ ತಗೊಂಡ್ರು, ನ್ಯಾಯಾಲಯದಲ್ಲಿ ಖುಲಾಸೆ ಆಯಿತು, ಆ ಕೇಸ್ ಮುಗೀತು.
ಸೊ ಅದು ದಾಖಲಾಗಿದೆ ನ್ಯಾಯಾಲಯದಲ್ಲಿ.
ಆದರೆ ಅಸ್ಥಿ ಪಂಜರ ಸಿಕ್ಕಿತ್ತಲ್ಲ, ಅದು ಯಾರ್ದು ಏನು ಗೊತ್ತಾಯ್ತಾ?
ಹಾ ಅಸ್ಥಿಪಂಜರ ಹಾ ಅದನ್ನ ಯಾಕೆ ಇವರು ಈಗ ಒಬ್ಬ ಅಮಾಯಕನನ್ನ ಯಾಕೆ ಬಂಧಿಸ್ಬೇಕಾಗಿತ್ತು, ಯಾಕೆ ಅಷ್ಟೊಂದು ತರಾತುರಿ ಇತ್ತು, ಆತನನ್ನ ಕೊಲೆ ಪ್ರಕರಣದಲ್ಲಿ ಯಾಕೆ ಸಿಕ್ಕಿದ್ರು, ಆ ಈ ಅಸ್ಥಿಪಂಜರ ಯಾರ್ದು, ಯಾರಾದ್ರೂ ಆ ಕೊಲೆ ಮಾಡಿದವ್ರನ್ನ ಬಚಾವ್ ಮಾಡೋದಕ್ಕೋಸ್ಕರ ಈ ರೀತಿ ಏನಾದ್ರು ಮಾಡ್ತಾ ಇದಾರಾ ಪೊಲೀಸರು, ಅದನ್ನ ಕಾರಣ ಹೇಳ್ಬೇಕಲ್ಲ.
ಹ್ಞೂ ಹ್ಞೂ ಹಾಂ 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 ಹೌದು.
ಸೊ ಈಗ ಇಷ್ಟೊಂದೆಲ್ಲ ಇವರು ಪ್ರಯತ್ನ ಪಟ್ಟು ಒಬ್ಬನ ನಿರ್ದೋಷಿಯನ್ನ ಆರೋಪಿ ಮಾಡಿ ಜೈಲಿಗೆ ಕಳಿಸಿ ಎಲ್ಲ ಮಾಡಿದಾರೆ ಅಂದ್ರೆ, ಚಾರ್ಜ್ ಶೀಟ್ ಹಾಕುವಂತ ಪ್ರಯತ್ನ ಮಾಡಿದಾರೆ ಅಂದ್ರೆ, ಇವರು ಯಾವ್ದೋ ಒಂದು ಪ್ರಕರಣವನ್ನ ಮುಚ್ಚಿ ಹಾಕ್ತಾ ಇರ್ಬೇಕು, ಇಲ್ಲ ಯಾರೋ ಒಬ್ಬ ಬಲಾಢ್ಯ ವ್ಯಕ್ತಿಗೆ ಇದನ್ನ ಬೆಂಬಲ ಕೊಟ್ಟಿರ್ಬೇಕು ಪೊಲೀಸ್ನವರು.
ಹ್ಞೂ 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 ಹ್ಞೂ
ಸೊ ಆ ಇದು ನಿಟ್ಟಿನಲ್ಲಿ ತನಿಖೆ ಮಾಡ್ಬೇಕು ಅಂತ ನ್ಯಾಯಾಲಯ ಆದೇಶ ಕೊಟ್ಟಿದೆ.
ಓಕೆ.
ಸೊ ಅದೇ ಆ ತನಿಖೆ ಯಾವ ಹಂತದಲ್ಲಿದೆ ಅಂತಾನು ಪೊಲೀಸ್ನವರು ಅದನ್ನ ಹೇಳಿ ಬಹಿರಂಗ ಪಡಿಸ್ಬೇಕು. ಯಾಕೆಂದ್ರೆ ಪೊಲೀಸ್ ಮಹಾನಿರ್ದೇಶಕರಿಗೆ ನ್ಯಾಯಾಲಯ ಖುದ್ದು ಒಂದು ಸೆಷನ್ಸ್ ನ್ಯಾಯಾಲಯ ಕೊಟ್ಟಿರುವಂತ ಆದೇಶ ಅಂದ್ರೆ ಅದು ತಮಾಷೆ ಪಾಲಿಸ್ಲೇಬೇಕು.
ಹೌದು ಪಾಲಿಸಲೇಬೇಕು, No doubt. ಇಲ್ಲ, ಆ ಕೇಸಿನ ಆ ಕೇಸಿಗೆ ಸಂಬಂಧಪಟ್ಟಾಗ ನೀವೇನು ಕ್ಲಾರಿಟಿ ಕೊಟ್ರಿ ಮತ್ತು ಏನು ಹೇಳಿದ್ರಿ ಆ ವಿವರಗಳು, ಮತ್ತು ಈಗ ನ್ಯಾಯಾಧೀಶರೇ ಹೇಳಿದ ಮೇಲೆ ಅಲ್ಲಿ ಮತ್ತೆ ಎರಡನೇ ಪ್ರಶ್ನೆಯೇ ಇರೋದಿಲ್ಲ.
ಸೊ ಅದನ್ನ ಹೌದು
ನೋ ಡೌಟ್ ಈಗ ಅಲ್ಲಿ ಲೋಪ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ, ಪ್ರೈಮಾ ಫೇಸಿ.
ಹೌದು ಹೌದು ಹಾ
ಈಗ ಈ ಕೇಸಿಗೆ ಈಗ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣದ I O ಆಗಿ ದಯಾಮ ಕೆಲಸ ಮಾಡ್ತಿದಾರಲ್ಲ, ಸಿ ಆ ಕೇಸಲ್ಲಿ ಅವರಿಂದ ಲೋಪ ಆಗಿದೆ, ಬಟ್ ಈ ಕೇಸಲ್ಲಿ ಏನಾದರೂ ಲೋಪ ಆಗಿದೆ ಅನ್ನೋದನ್ನ ನೀವು ಹೇಳ್ತೀರಾ?
ಹೌದು. ಅಲ್ಲ, ಈ ಕೇಸ್ದು ಇನ್ನೂ ಯಾವ್ದು ಆಚೆಗಡೆ ನಮ್ಗೇನು ಮಾಹಿತಿ ಗೊತ್ತಿಲ್ಲ.
ಹ್ಞೂ
ಪೊಲೀಸ್ನವರು ಏನು ಯಾವ ಹಂತದಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ ಅನ್ನೋ ವಿವರನ ಬಹಿರಂಗ ಪಡಿಸಿಲ್ಲ.
ಇಲ್ಲ.
ಆದ್ರೆ ಒಬ್ಬ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಫೇಸ್ ಮಾಡಿ ಅಂತ ಕೋರ್ಟ್ ಕೊಟ್ಟಿರುವಂತ ನ್ಯಾಯಾಧೀಶ ನ್ಯಾಯಾಧೀಶರು ಕೊಟ್ಟಿರುವಂತ ಆದೇಶ ಇರುವಂತ ವ್ಯಕ್ತಿ ಎಷ್ಟರ ಮಟ್ಟಿಗೆ ಈ ತನಿಖಾ ತಂಡದಲ್ಲಿ ಇರೋದಕ್ಕೆ ಅರ್ಹತೆ ಪಡೆದಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ.
ಹ್ಞೂ ಹಾಂ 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 ಹಾಂ
ನೈತಿಕ ಇದಿರುತ್ತಲ್ಲ, ಪ್ರಶ್ನೆ ಇರುತ್ತಲ್ಲ,
ಸರಿ ಇದೆ, ನೈತಿಕ ಪ್ರಶ್ನೆ ಇದೆ, ಸರಿ ಇದೆ. ಮಾರಲ್ ಕ್ವಶನ್ನ ನೀವು ಕೇಳ್ತಾ ಇದ್ದೀರಿ, ಮೊರಾಲಿಟಿ ಕ್ವಶನ್ ಇದೆ.
ಹೌದು, ಮೊರಾಲಿಟಿ ಕ್ವಶನ್ ಇದೆ. ಹಾ,
ಬಟ್ ನೀವು ಕೇಳೋದು ಸ್ವಲ್ಪ ತಡ ಆಗೋಯ್ತಾ ಅಂತೇಳಿ, ಯಾಕಂದರೆ ಹತ್ತು ದಿನ ಆಯಿತು ಸೂರ್ಯ.
ಅದೇ ಹೌದು, ನನಗೆ ಇದು ನಾನು ಈಗ ಸ್ಟಡಿ ಮಾಡಿದಾಗ ಸೊ ಇವಾಗ ಆಮೇಲೆ ಇದನ್ನ ದಯಾಮ ದಯಾಮ ಅಂತ ಹೆಸರು ಬೇರೆ ಬರ್ತಾ ಇತ್ತು.
ಹ್ಞೂ ಹ್ಞೂ ಹೌದು.
ಇಲ್ಲಿ ಇದು ಚಾರ್ಜ್ ಶೀಟ್ ಅಲ್ಲಿ ತೆಗೆದು ನೋಡಿದಾಗ ಈ ದಯಾಮನ ಅಂತ ಹೇಳಿ ಅವಾಗ ನನಗೆ ಇದಾಗಿರುವಂತದ್ದು.
ಓಕೆ ಓಕೆ
ಸೊ ಈಗ ಸರ್ಕಾರ ತೀರ್ಮಾನ ತಗೊಂಡ್ಬಿಟ್ಟಿದೆ, ಎಸ್ I T ತಂಡದಲ್ಲಿದ್ದಾರೆ, ಬೇರೆ ಇನ್ನ ಅನುಚೇತು ಮತ್ತೆ ಮೊಹಂತಿ ಅಂತ ಹಿರಿಯ ಅಧಿಕಾರಿಗಳೆಲ್ಲ ಇದ್ದಾರೆ.
ಹೌದು ಹೌದು
ಸೊ ಅಲ್ಲಿ ಎಡವಟ್ ಆಗಕ್ ಸಾಧ್ಯ ಇಲ್ಲ.
ಹೌದು.
ಬಟ್ ಇವರು ಏನ್ ಹೇಳ್ತಾರೋ ಅದನ್ನ ನಂಬ್ತಾರೆ.
ಓಕೆ.
ಯಾಕೆಂದ್ರೆ ಸಬಾರ್ಡಿನೇಟ್ ಆಫೀಸರ್ಸ್ಗಳು ಕೊಡುವಂತದನ್ನ ಅವರ ಸ್ಥೈರ್ಯವನ್ನ ಕುಗ್ಸುವಂತ ಕೆಲಸವನ್ನ ಮೇಲಧಿಕಾರಿಗಳು ಮಾಡಲ್ಲ ಯೂಶಲಿ ಡಿಪಾರ್ಟ್ಮೆಂಟ್ ಅಲ್ಲಿ.
ಹಾಂ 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 ಓಕೆ.
ಸೊ ಅವ್ರನ್ನ ರಕ್ಷಣೆ ಮಾಡ್ಕೊಳ್ಳೋದು ಅಥವಾ ಅವ್ರನ್ನ ಬೆಂಬಲ ಕೊಡುವಂತದ್ದು ಆಗುತ್ತೆ. ಸೊ ಈಗ ದಯಾಮ ಯಾವ ರೀತಿ ತನಿಖೆ ಮಾಡ್ತಾರೆ, ಆಮೇಲೆ ಒಂದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇರುವಂತ ವ್ಯಕ್ತಿನ ಹಾಕಿದ್ದು ಪೊಲೀಸ್ ಇಲಾಖೆ ತಪ್ಪು.
ಹೌದು. ಹೌದು.
ಯಾಕೆಂದ್ರೆ ಪೊಲೀಸ್ ಇಲಾಖೆ ಗಮನದಲ್ಲಿದೆ, ಕೋರ್ಟಿನ ತೀರ್ಪು ಅವರ ಇದು ಮಾಹಿತಿನಲ್ಲಿರುತ್ತೆ.
ಹ್ಞೂ ಹ್ಞೂ
ಸೊ ಇಂಥ ಒಂದು ಗುರುತರವಾದಂತ ಆದೇಶದಲ್ಲಿರುವಂತ ವ್ಯಕ್ತಿನ ಈ ತರದ ಗಂಭೀರ ಸ್ವರೂಪದ ಪ್ರಕರಣಕ್ಕೆ ಹಾಕಿರುವಂತದ್ದು ತಪ್ಪು ಪೊಲೀಸ್ ಇಲಾಖೆಗೆ.
ಹ್ಞೂ ಅದು ಒಂದು ಕಡೆ. ಮತ್ತೊಂದು ಕಡೆ ನಾನು ನೋಡುವಂಥದ್ದು ಈಗ ನೋಡಿ, ಇದು ಈಗ ಒಂದು ರೀತಿ ಈ ಕೇಸಲ್ಲಿ ಪಬ್ಲಿಕ್ ಎಮೋಷನ್ ಕೂಡ ಇದೆ.
ಹ್ಮ್ ಹೌದು,
ಈಗ ಈ ಕೇಸನ್ನು ಎಸ್ ಐ ಟಿಗೆ ವಹಿಸಬೇಕಿದ್ರೆ, ಎಸ್ ಐ ಟಿಯನ್ನು ರಚನೆ ಮಾಡಬೇಕಿದ್ರೆ ಪಬ್ಲಿಕ್ ಎಮೋಷನ್ ಇದೆ ಅನ್ನುವ ಕಾರಣಕ್ಕಾಗಿಯೇ ಮಾಡಿರುವಂಥದ್ದು, ಹೌದಾ?
ಸಾರ್ವಜನಿಕ ಒತ್ತಡ ಇತ್ತು. ಒಂದು ಸಾರ್ವಜನಿಕರ ಒತ್ತಡ, ಇನ್ನೊಂದು ಆತ ನೂರಾರು ಮಹಿಳೆಯರು ಇದಾರೆ, ನಾಪತ್ತೆ ಆಗಿದ್ದಾರೆ ಅಂತ ಹೇಳಿದನ್ನ ಮಹಿಳಾ ಆಯೋಗ ಅದನ್ನ ಗಂಭೀರವಾಗಿ ತಗೊಂಡಿತ್ತು.
ಹೌದು, ಗಂಭೀರವಾಗಿ ಪರಿಗಣಿಸ್ತು.
ಯಾಕೆಂದ್ರೆ ಮಹಿಳೆಯರ ವಿಚಾರ ಇರೋದ್ರಿಂದ ತನಿಖೆ ಆಗ್ಲಿ, ವಿಚಾರ ಹೊರಗಡೆ ಬರ್ಲಿ ಅಂತ ಹೇಳಿ ಪತ್ರ ಬರೀತು.
ಹೌದು.
ಸೊ ಎಲ್ಲಾ ಆಯಾಮಗಳಿಂದಾನು ಬಂದಿದೆ ಅದು.
ಹೌದು.
ಆದ್ರೆ ಸರ್ಕಾರ ಈಗ ಪೊಲೀಸ್ ಇಲಾಖೆ ಮಾಡಿರುವಂತ ಈ ಎಸ್ ಐ ಟಿ ನಲ್ಲಿ ಈ ವ್ಯಕ್ತಿ ಬಂದಿರುವಂತದ್ದು ಅನುಮಾನಕ್ಕೆ ಜಾಸ್ತಿ ಇದ್ ಮಾಡ್ಕೊಡುತ್ತೆ. ಯಾಕಂದ್ರೆ ತನಿಖೆ ಮಾಡ್ಬೋದು, ಹಿಂದೆ ಆ ರೀತಿ ಮಾಡಿದ್ರು, ಇವಾಗ್ಲೂ ಅದೇ ರೀತಿ ಮಾಡ್ಬೇಕು ಅಂತ ಏನಿಲ್ಲ.
ಹ್ಞೂ ಏನು ಹಾಂ, that's what.
But ಆದ್ರೆ ಬಟ್ ಆದ್ರೆ ಸೊ ಇಂಥ ಆರೋಪ ಇರುವಂತ ವ್ಯಕ್ತಿ ಸೊ ಇಲ್ಲಿರೋದು ಎಷ್ಟು ಸೂಕ್ತ ಅನ್ನೋದು ಪ್ರಶ್ನೆ ಅಷ್ಟೇ.
ಹಾಂ ಹಾಂ ಹ್ಞೂ ಅಲ್ಲ, ಇಲ್ಲಿ ನಾವು ಮತ್ತೊಂದು ನೋಡೋಕ್ಕಾಗುತ್ತೆ ಸೂರ್ಯ, we don't know, ನೀವು ಕೂಡ ಅದು ಮಾಹಿತಿ ತಗೊಂಡಿಲ್ಲ. ಏನಂದರೆ ಈಗ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಏನಾಯಿತು, ಸಿ ಆರೋಪ ಇತ್ತು, ಆರೋಪದಿಂದ ಖುಲಾಸೆ ಆದರೂ ಅಥವಾ ಇಲ್ಲ ಇವರಿಂದ ತಪ್ಪಾಗಿದೆ ಅಂತ ಬಂತ, ಅದು ನೋಡಬೇಕಲ್ಲ.
ಹಾ, ಇಲ್ಲ ಆಗಿ ಇಲ್ಲ ಇದಾಗಿರೋದೆಷ್ಟು, ಇನ್ನ ನಾಲ್ಕು ತಿಂಗಳಾಗಿದೆ.
ಓಕೆ, ಹಾಂ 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 ಹಾಂ
ಸೊ ನ್ಯಾಯಾಲಯ ತೀರ್ಪಂದೇ ಮೂ ಎರಡು ತಿಂಗಳಾಯ್ತು.
ಓಕೆ,
ಸೊ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಷ್ಟು ಬೇಗ ಎಲ್ಲಿ ಕನ್ಕ್ಲೂಡ್ ಆಗುತ್ತೆ?
ಮುಗ್ದಿರಲ್ಲ, ಕರೆಕ್ಟ್.
ಸೊ ಆಮೇಲೆ ಇವರು ಹೈಕೋರ್ಟ್ ಅಲ್ಲಿ ಅದನ್ನ ಚಾಲೆಂಜ್ ಮಾಡ್ಬೇಕು.
ಹೌದು.
ಸೊ ಅಟ್ಲೀಸ್ಟ್ ಇವ್ರನ್ನ ಸಸ್ಪೆನ್ಷನ್ ಅಲ್ಲಿ ಇಡ್ಬೇಕು,
ಹ್ಞೂ
ಅದಕ್ಕೆ ಕಾರಣಗಳನ್ನ ಒದಗಿಸ್ಬೇಕು.
ಹ್ಞೂ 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 ಯಾಕೆ ಯಾಕಂದರೆ ನೋಡಿ, ಈ ಕೇಸನ್ನು ಜನ ಭಾಳ ಸೀರಿಯಸ್ ಆಗಿ ಫಾಲೋ ಮಾಡ್ತಾ ಇದ್ದಾರೆ, ಪ್ರತಿನಿತ್ಯ ನೋಡ್ತಾ ಇದ್ದಾರೆ.
ಸೊ ಅದನ್ನ ಇವ್ರು
ಹೌದು, ಅಲ್ಲಿ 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 ಆಗ್ತಿರೋ ಕ ಈಗ ಪ್ರತಿನಿತ್ಯ ನಡೀತಾ ಇರುವಂಥ ಈ ಉತ್ಖನನ ಕಾರ್ಯ ಇರ್ಬೋದು, ಶೋಧ ಕಾರ್ಯ ಇರ್ಬೋದು, ಎಸ್ ಐ ಟಿ ಟೀಮ್ ಮಾಡ್ತಾ ಇರೋ ವರ್ಕ್ ಇರ್ಬೋದು, ಅದು ನೋಡಿಬಿಟ್ಟು ಜನರನ್ನ ಅಲ್ಲಿ ಪಬ್ಲಿಕ್ಕನ್ನು ಮಾತಾಡಿದಾಗ ಇಲ್ಲ ಮಾಡ್ತಾ ಇದ್ದಾರೆ ಕೆಲಸ ಅನ್ನೋದು ಮೇಲ್ನೋಟ ಕಣ್ಣಿಗೆ ಏನು ಕಾಣಿಸ್ತಾ ಇದೆ, ಜನ ಅದನ್ನು ನಂಬಿದ್ದಾರೆ.
ಹೌದು ಹೌದು ಹೌದು. ಹಾ, ಅಲ್ಲ, ಈಗ ಕೆಲಸ ಮಾಡ್ತಿರೋದು ಸತ್ಯ, ಬಟ್ ತನಿಖೆ ಯಾವ ರೀತಿ ಮಾಡ್ತಾರೆ, ತನಿಖೆನಲ್ಲಿ ಇರುವಂತ ಈಗ ನಾವೇನು ಅನ್ಕೊಂಡಿದ್ವಿ ಎಸ್ ಐ ಟಿ ಯಾಕೆ ಮಾಡ್ತಾರೆ ಅಂದ್ರೆ ದಕ್ಷ ಪ್ರಾಮಾಣಿಕತೆ ಇರುವಂತವ್ರು, ಆಮೇಲೆ ಸಮರ್ಥವಾಗಿರುವಂತವ್ರು, ಇನ್ವೆಸ್ಟಿಗೇಷನ್ ಇದು ಶಕ್ತಿ ಇರುವಂತವ್ರು, ಭೇದಿಸುವಂತ ಸಾಮರ್ಥ್ಯ ಇರುವಂತವ್ರನ್ನ ಮಾಡ್ಬೇಕು ಅನ್ನೋದು ಒಂದು ಎಸ್ ಐ ಟಿ ಉದ್ದೇಶ.
ಹ್ಞೂ ಹೌದು. ಹೌದು. ಹ್ಞೂ ಹೌದು,
ಸೊ ನೀವು ಅಂತದ್ರಲ್ಲಿ ಇಂಥವ್ರನ್ನ ಹಾಕಿದ್ರೆ ಅದು ಹೊರಗಡೆ ಸಾರ್ವಜನಿಕರಿಗೆ ಇನ್ನಷ್ಟು ಗೊಂದಲ ಜಾಸ್ತಿ ಆಗುತ್ತೆ.
ನಿಜ.
ಯಾಕೆಂದ್ರೆ ಇದು ಘಟನೆ ನಡೆದು ಅವ್ರ ಮೇಲೆ ನ್ಯಾಯಾಲಯ ನ್ಯಾಯಾಲಯ ಈ ರೀತಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿ ಅಂತ ಆದೇಶ ಕೊಟ್ಟು ಕೇವಲ ಎರಡು ತಿಂಗಳಾಗಿದೆ ಅಷ್ಟೇ.
ಹ್ಞೂ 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 ಹ್ಞೂ
ಸೊ ಇದನ್ನ ಹಾಕ್ಬೇಕಾದ್ರೆ ಈ ಎಸ್ ಐ ಟಿಗೆ ಎಲ್ಲಾರನ್ನು ಆಯ್ಕೆ ಮಾಡ್ಬೇಕಾದ್ರೆ ಸಮರ್ಥರನ್ನ ಆಯ್ಕೆ ಮಾಡ್ತಾರೆ.
ಹೌದು.
ಸೊ ಈ ತರ ಇರೋರ್ನ ಮಾಡುವಂಥದ್ದು ಇದು ಸೂಕ್ತವಲ್ಲ.
ಈಗ ಯಾಕೆ ಇದು ಈಗ ಇದು ಅಟ್ಲೀಸ್ಟ್ ನೀವು ಹೇಳಿರುವಂಥ ವಿಚಾರ ಚರ್ಚೆ ಆಗಲೇಬೇಕು. ಯಾಕಂದರೆ ನೋಡಿ, ನಿನ್ನೆ ಅಲ್ವಾ ಮೊನ್ನೆ ಒಂದು ಘಟನೆ ಕೂಡ ನಡೆದಿದೆ. ಬಂಗ್ಲೆ ಗುಡ್ಡಕ್ಕೆ ಯಾವಾಗ ಹೋದರು, ಆ ಗುಡ್ಡದ ಮೇಲೆ ಮೇಲೆಯೇ ಒಂದು ಅಸ್ಥಿಪಂಜರ ಸಿಕ್ತು ಅನ್ನುವಂಥದ್ದು ಮೂಲದ ಮಾಹಿತಿ.
ಹಾ ಹಾ
ಆ ಅಸ್ಥಿಪಂಜರವನ್ನು ಅದು ನೋಡಿ ಅಸಹಜ ಸಾವು ಅನ್ನುವ ಪ್ರಕರಣವನ್ನು ದಾಖಲಿಸಬೇಕು ಅಂತ ಹೇಳಿ ಒಂದು ತಂಡ ಹೇಳಿದ್ರೆ, ಅಲ್ಲೇ ಎಸ್ I ಟಿಯಲ್ಲೇ ಚರ್ಚೆ ಆಯಿತು ಅನ್ನೋದು ಕೂಡ ಇದೆ.
ಹಾ ಈಗ ನೋಡಿ, ನಾನು ನಿನ್ನೆನೂ ಎಲ್ಲ ಕೆಲವು ಮಾಧ್ಯಮಗಳ ಚರ್ಚೆಗೆ ಹೋದಾಗ ನಾನು ಅದನ್ನ ಸ್ಪಷ್ಟಪಡಿಸಿದ್ದೀನಿ.
ಹ್ಮ್
ಒಂದು ಡಿ ಜಿ ಅವ್ರು ಮಾಡಿರುವಂತ ಆದೇಶದಲ್ಲಿ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಯಾವುದೇ ಮೂಲಿನಲ್ಲಿ ಆಗುವಂತ ಪ್ರಕರಣಗಳಾಗಿರ್ಬೋದು, ಅದನ್ನ ಎಸ್ I T ಒಪ್ಪಿಸ್ಬೇಕು ಅಂತ ಸ್ಪಷ್ಟವಾಗಿದೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಆ ಶವ ಸಿಕ್ಕಿದ ತಕ್ಷಣ ಅದನ್ನ ಗೊಂದಲ ಪಡುವಂತದ್ದು ಏನೂ ಇರಲಿಲ್ಲ, ಯಾಕೆಂದ್ರೆ ಇವ್ರು ಹೋದ್ಮೇಲೆ ಸಿಕ್ಕಿರೋದು.
ಹೌದು.
ಸೊ ಅದನ್ನ ಎಫ್ I R ಮಾಡಿಸಿ ಧರ್ಮಸ್ಥಳ ಠಾಣೆನಲ್ಲಿ ಅದನ್ನ ಎಸ್ I ಟಿಗೆ ವರ್ಗಾವಣೆ ಮಾಡ್ಕೊಬೇಕಾಗಿರೋದು ಸಾಮಾನ್ಯ ಸಂಗತಿ ಅದು.
ಹೌದು, ಬಟ್ ಅಲ್ಲಿ ಅಲ್ಲಿ ಒಂದಷ್ಟು ಗೊಂದಲ ಆಯಿತು ಅನ್ನುವಂಥ ಚರ್ಚೆ.
ಸೊ ಅದನ್ನ ಹಾ ಅದನ್ನ ಗೊಂದಲ ಮಾಡುವಂತದ್ ಕಾರಣ ಏನಿದೆ?
ಹ್ಮ್ ಹ್ಮ್ ಹ್ಮ್
ಪೊಲೀಸರಿಗೆ ಅಷ್ಟು ಇದಿಲ್ವಾ?
ಕಡೆಗೆ ಅಲ್ಲಿ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವ್ರು ಏನಿದ್ದಾರೆ, ಅವರು ಇಲ್ಲ ಇದು ಆಗಬೇಕು, ಎಸ್ I T ತಗೋಬೇಕು ಅನ್ನೋದನ್ನು ಹೇಳಿದ ನಂತರ ಅದೆಲ್ಲವನ್ನು ಕೂಡ ಪ್ರಿಸರ್ವ್ ಮಾಡಿದ್ರು, ಸೋಕೋ ಟೀಮ್ ಎಲ್ಲ ಪ್ರಿಸರ್ವ್ ಮಾಡಿದ್ರು ಅನ್ನುವಂಥದ್ದು ಮೂಲದ ಮಾಹಿತಿ.
ಆಯ್ತು. ಹಾ ಹಾ ಹೌದು
ಅಂದರೆ ಈ ರೀತಿಯ ಗೊಂದಲಗಳು ಕೂಡ ಕೇಳಿ ಬರ್ತಾ ಇರೋದ್ರಿಂದ ಸಹಜವಾಗಿ ನಿಮ್ಮ ಆರೋಪ ಕೂಡ ಅದೇ ಸಂದರ್ಭದಲ್ಲಿ ಬಂದಿರೋದ್ರಿಂದ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ.
ಹೌದು. ಸೊ ಯಾಕೆಂದ್ರೆ I P S ದರ್ಜೆ ಅಧಿಕಾರಿಗಳು ಏನ್ ಹೇಳ್ತಾರೋ ಅದನ್ನ ಕೆಳ ದರ್ಜೆ ಅಧಿಕಾರಿಗಳು ಕೆಳ ಹಂತದವ್ರು ಮಾಡ್ತಾರೆ.
ಹ್ಮ್
ಸೊ ಅವರು ಡೈರೆಕ್ಷನ್ಸ್ ಕೊಡ್ತಾರೆ, ಪೊಲೀಸ್ನವರು ಕಾನ್ಸ್ಟೇಬಲ್ಗಳು ಅದನ್ನ ಮಾಡ್ತಾರೆ.
ಹ್ಮ್
ಸೊ ಇವ್ರಿಗೆ ಇಂಡಿಪೆಂಡೆಂಟ್ ಆದಂತ ನಿರ್ಧಾರಗಳು ತಗೊಳ್ಳೋದಕ್ಕೆ ಅವಕಾಶ ಇಲ್ಲ ಪೊಲೀಸ್ ಎಸ್ I ಟಿನಲ್ಲಿ.
ಹ್ಮ್ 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 ಹ್ಮ್
ಸೊ ಆ ಕಾರಣಕ್ಕೋಸ್ಕರ ಇವರು ಅದನ್ನ ಯಾವುದೇ ಗೊಂದಲ ಇಲ್ಲದೆ ಇರೋ ತರ ಈ ಪ್ರಕರಣವನ್ನ ನಿಭಾಯಿಸ್ಬೇಕು ಅನ್ನೋದು ಯಾ ನಮ್ಮ ಆಶಯ ಅಷ್ಟೇ.
ಹ್ಮ್ ಹ್ಮ್ ಯಾಕಂದರೆ ನೋಡಿ, ಈಗ ಬಹಳ ಚರ್ಚೆಯ ಕೇಂದ್ರ ಬಿಂದು ಆಗಿದೆ, ಇಡೀ ದೇಶ ಈ ಪ್ರಕರಣದ ಕಡೆ ತಿರುಗಿ ನೋಡ್ತಾ ಇದೆ.
ಹೌದು
ಯಾವ ಒಂದು ಸಣ್ಣ ಲೋಪವೂ ಆಗಬಾರ್ದು ಅನ್ನೋದು ಪ್ರತಿಯೊಬ್ಬ ಜನಸಾಮಾನ್ಯನ ಆಶಯ. ಅವರು ಅದನ್ನು ನಿರೀಕ್ಷೆ ಮಾಡ್ತಿದ್ದಾರೆ, ಈ ಕೇಸ್ ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಬೇಕು.
ಹೌದು
ಯಾಕಂದರೆ ಹಿಂದೆ ಅಲ್ಲೇ ಸೌಜನ್ಯ ಪ್ರಕರಣ ಡೆಡ್ ಎಂಡಿಗೆ ತಲುಪಿದ್ದನ್ನು ನಾವು ಕಣ್ಣಾರೆ ನೋಡಿದ್ದೀವಿ.
ಹೌದು ಹೌದು
ಹೀಗಾಗಿ ಇದೇ ರೀತಿ ಆಗಬಾರ್ದು ಅನ್ನೋದನ್ನು ಸಹಜವಾಗಿ ಜನ ನಿರೀಕ್ಷೆ ಮಾಡ್ತಿದ್ದಾರೆ.
ಹೌದು, ಯಾಕೆಂದ್ರೆ ಪ್ರಾಮಾಣಿಕವಾಗಿ ಆಚೆ ಬರ್ಬೇಕು ಸತ್ಯ.
ಹೌದು
ಈಗ ಎಷ್ಟೋ ಜನರ ಮರ್ಯಾದೆ ಮತ್ತೆ ಇದು ಅದರಲ್ಲಿ ಪಣಕ್ಕಿದೆ.
ಹೌದು, ಬಟ್ ಈಗ ಹಿಂದೆ
ಸೊ ಅದನ್ನ ಆಮೇಲೆ ಆಮೇಲೆ ಆ ಶವಗಳ ಇದು ಹಿಂದಿರುವಂತ ರೂವಾರಿ ಯಾರು, ಯಾಕೆ ಅಲ್ಲಿ ಬಿದ್ದಿದ್ದಾರೆ ಅನ್ನೋದು ಕೂಡ ಆಚೆಗಡೆ ಬರ್ಬೇಕು. ಸೊ ಅದನ್ನ ಇವರು ಸೊ ಅದನ್ನ ಇವರು ತನಿಖೆ ಮಾಡ್ಲಿ, ತನಿಖೆ ತಂಡ ಸರಿ ಇರ್ಬೇಕು ಮಾಡೋದಕ್ಕೆ.
ಸರಿ ಇದೆ. ಹ್ಮ್ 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 ಈಗ ನೀವೇನು ಐ ಓನ ಚೇಂಜ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀರಾ?
ನಾನೀಗ ಬರವಣಿಗೆ ಮುಖಾಂತರ ಆಗ್ಲಿ ಅಥವಾ ಇದರಲ್ಲಿ ನಾನು ಎಲ್ಲೂ ಹೇಳಿಲ್ಲ.
ಹ್ಮ್
ಸೊ ನನ್ನ ಇದು ಅಭಿಪ್ರಾಯವನ್ನ ನಾನು ಹೇಳಿದೀನಿ, ಮಾಧ್ಯಮಗಳಲ್ಲಿ ಹೇಳಿದೀನಿ ಅದು.
ಹ್ಮ್ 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 ಹ್ಮ್
ಸೊ ಚರ್ಚೆಯ ಸಂದರ್ಭದಲ್ಲಿ ಈ ರೀತಿ ಇದೆ ಅಂತ.
ಹ್ಮ್ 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 ಹ್ಮ್
ಸೊ ಅದು ಎಸ್ I T ತಂಡದ ಮುಖ್ಯಸ್ಥರಿಗೆ ಬಿಟ್ಟಿರುವಂತ ವಿಚಾರ, ಡಿ ಜಿ ಅವ್ರಿಗೆ ಬಿಟ್ಟಿರುವಂತ ವಿಚಾರ. ಯಾಕೆಂದ್ರೆ ನ್ಯಾಯಾಲಯದ ಆದೇಶ ಇದೆ, ಆದೇಶ ಇರೋದನ್ನ ಪಾಲನೆ ಮಾಡ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಸೊ ಅದನ್ನ ಅವ್ರೇನ್ ತೀರ್ಮಾನ ಮಾಡ್ತಾರೋ ಮಾಡ್ಲಿ ಪೊಲೀಸ್.
ಯಾಕಂದರೆ ನೋಡಿ, ಹಿಂದೆ ಆ ಪ್ರಕರಣದಲ್ಲಿ ಅವರಿಂದ ತಪ್ಪಾಗಿದೆ ಅಲ್ಲಿ ಈ ಪ್ರಕರಣದಲ್ಲೂ ತಪ್ಪು ಮಾಡಬೇಕು ಅಂತ ಏನಿಲ್ಲ ಅಲ್ವಾ?
ಮಾಡ್ಬೇಕು ಅಂತ ಏನಿಲ್ಲ, ಇಲ್ಲ, ಅದೇನೋ ಅವ್ರ ಅಚಾತುರ್ಯದಲ್ಲಿ ಪ್ರೊಬೇಷನರಿ ಇದ್ರು, ಆರಂಭದಲ್ಲಿ ಏನೋ ಮಾಹಿತಿ ತಪ್ಪಾಗಿರ್ಬೋದು, ಅಥವಾ ಅವ್ರನ್ನ ದಾರಿ ತಪ್ಪಿಸಿರ್ಬೋದು, ಏನ್ ಬೇಕಾದ್ರೂ ಇರ್ಬೋದು, ಅಥವಾ ಅವ್ರು ಯಾವ ಉದ್ದೇಶಪೂರ್ವಕವಾಗೂ ಮಾಡಿರ್ಬೋದು.
ತಪ್ಪಾಗಿರ್ಬೋದು. ಹೌದು. ಹ್ಞೂ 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 ಹ್ಞೂ
ಸೊ ಅದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯಿಂದ ಆಚೆ ಬರ್ಬೇಕು.
ಹೌದು
ಸೊ ಈ ಪ್ರಕರಣದಲ್ಲಿ ಅದನ್ನೇ ಮತ್ತೆ ಪುನರಾವರ್ತನೆ ಮಾಡ್ತಾರೆ ಅನ್ನೋದು ಏನಿಲ್ಲ. ನಾನು ಯಾವ್ದಕ್ಕೂ ಜಡ್ಜ್ಮೆಂಟಲ್ ಆಗಿ ಅಥವಾ ಪೂರ್ವಾಗ್ರಹ ಪೀಡಿತನಾಗಿ ನಾನು ಮಾತಾಡಲ್ಲ.
ಹೌದು, ಅರ್ಥ ಆಯ್ತು ನನಗೆ, ಅದು ಸರಿ ಇದೆ, ಹಾಗೇ ಇರಬೇಕು. ಸಿ, ಪ್ರಿಜುಡೈಸ್ ಆಗಬಾರ್ದು ಇಂಥ ಪ್ರಕರಣಗಳನ್ನಂತೂ ಪ್ರಿಜುಡೈಸ್ ಆಗಲೇಬಾರ್ದು.
ಹಾ,
ಮತ್ತು ನೋಡಿ ನೀವು ಈಗ,
ಸೊ ಅವ್ರನ್ನ ಇದನ್ನ ವ್ಯಕ್ತಿತ್ವವನ್ನ ಹರಣ ಮಾಡುವಂಥದ್ದಕ್ಕೂ ನಾನು ಹೋಗಲ್ಲ, ಯಾಕೆಂದ್ರೆ ಅದ್ ಏನ್ ಬೇಕಾದ್ರೂ ಆಗಿರ್ಬೋದು.
ಹೌದು ಹೌದು,
ಸೊ ಅದು ಅವರು ತನಿಖೆ ಆಗ್ಲಿ.
ಅಲ್ಲ ಸೂರ್ಯ, ಈಗ ನೀವೇನು ರೈಸ್ ಮಾಡಿದ್ದೀರಿ, ಜನಕ್ಕೆ ಗೊಂದಲ ಉಳಿಬಾರ್ದು, ಸತ್ಯಾಸತ್ಯತೆ ಗೊತ್ತಾಗಬೇಕು.
ಹಾ,
ಈಗ ನೀವು ಮನಸ್ಸು ಮಾಡಿದ್ರೆ, ಈಗ ನೀವು ಕೆ ಪಿ ಸಿ ಸಿಯಲ್ಲೂ ಕೂಡ ಪದಾಧಿಕಾರಿ ಇದ್ದೀರಿ, ನಿಮ್ಮದೇ ಸರ್ಕಾರ ಇದೆ, ನೀವೊಂದು ಮನವಿ ಕೊಟ್ಟು ಯಾಕೆ ಇದನ್ನು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡ್ತಾ ಇಲ್ಲ?
ಅಲ್ಲ, ಈಗ ಸರ್ಕಾರ ತೀರ್ಮಾನ ತಗೊಳುತ್ತೆ, ಯಾಕೆಂದ್ರೆ ಇದು ಸರ್ಕಾರದ ಗಮನದಲ್ಲಿ ಇತ್ತೋ ಇಲ್ವೋ ಗೊತ್ತಿಲ್ಲ.
ಮಾಡ್ಬೋದಲ್ಲ? ಹಾಂ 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 ಹಾಂ
ನಾ ಇನ್ನೊಂದಷ್ಟು ಒಂದೊಂದು ಮಾಹಿತಿ ಸಿಗ್ಲಿ ಏನಾಗ್ತಾ ಇದೆ ಅಂತ.
ಹಾಂ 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 ಹಾಂ
ಸೊ ಸಿಕ್ಕಿದ ನಂತರ ಕ್ಲಾರಿಟಿ ಬರ್ಲಿ. ಯಾಕೆಂದ್ರೆ ಈಗ ಒಬ್ಬ ವ್ಯಕ್ತಿ ಮೇಲೆ ಸುಮ್ನೆ ಅವರ ಕೆರಿಯರ್ನ ಡ್ಯಾಮೇಜ್ ಮಾಡ್ದಂಗೆ ಆಗುತ್ತೆ ನಮ್ಗೆ ವೈಯಕ್ತಿಕವಾಗಿ.
ಅಲ್ಲ ಅಲ್ಲ ನಾ ಯಾಕೆ ಹೇಳ್ತಿದ್ದೀನಂದರೆ, ಸಿ, ಜನಕ್ಕೊಂದು ಕ್ಲಾರಿಟಿ ಸಿಗಬೇಕು ಅಂತೇಳಿ.
ಹ್ಮ್,
ಈಗ ಏನೋ ನಾವೀಗ ನೀವು ಹೇಳಿಕೆ ಕೊಟ್ರಿ, ನಾವು ಮಾತಾಡಿದ್ವಿ, ಚರ್ಚೆ ಇಲ್ಲಿಗೆ ಮುಗಿಬಾರ್ದು.
ಹೌದು ಹೌದು, ಅದೊಂದು ತಾರ್ಕಿಕವಾಗಿ.
ಒಂದು ಸಿ ಲಾಜಿಕಲ್ ಎಂಡ್ ಅನ್ನೋದು ಪ್ರತಿಯೊಂದಕ್ಕೂ ಇದ್ದರೆ ಮಾತ್ರ ಜನ ನಂಬ್ತಾರೆ.
ಹ್ಮ್,
ಆ ದೃಷ್ಟಿಯಿಂದ ನೋಡೋದಾದರೆ ಈಗ ತನಿಖೆ ಈಗ ಈಗ ಮಧ್ಯದ ಹಂತದಲ್ಲಿದೆ.
ಹೌದು,
ಈಗ ನಾವು ಹಿಂದೆನೂ ಕೂಡ ಚರ್ಚೆ ಮಾಡಿದ್ವಿ, ನಾನು ಸ್ಟೋರಿ ಕೂಡ ಮಾಡಿದ್ದೆ, ಮೋಹಂತಿ ಅವ್ರನ್ನ ಯಾವಾಗ ಕೇಂದ್ರ ಸೇವೆ ಕರ್ಸ್ಕೋತೀವಿ ಅಂತೇಳಿ ಲಿಸ್ಟ್ ಕಳಿಸಿದ್ರು.
ಹಾ, ಲಿಸ್ಟ್ ಒನ್, ಹೌದು, ಹಾ, ಅದು ಕೂಡ,
ಎಸ್ I ಟಿಯಲ್ಲಿ ಅವರು ಮುಖ್ಯಸ್ಥರಾಗಿರುವಾಗ ಈ ಹಂತದಲ್ಲಿ ಕೇಂದ್ರ ಕರೆಸ್ಕೊಳ್ಳೋದು ಈ ತನಿಖೆಯ ದಿಕ್ಕು ತಪ್ಪಿಸುತ್ತೆ ಅಂತ ನಾವೇ ಚರ್ಚೆ ಮಾಡಿದ್ವಿ.
ಹಾ,
ಈಗ ಇವ್ರನ್ನೂ ಕೂಡ I O ಆಗಿ ಇವರು ಈಗ ಸಾಕಷ್ಟು ಮುಂದೆ ಬಂದ್ಬಿಟ್ಟಿದ್ದಾರೆ.
ಹೌದು,
ಈ ಹಂತದಲ್ಲಿ ಬದಲಾವಣೆ ಮಾಡೋದು ತನಿಖೆಯ ಮೇಲೂ ಪರಿಣಾಮ ಬೀರುತ್ತಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು.
ಅಲ್ಲ ಅಲ್ಲ, ಅದೇ ಅದನ್ನೇ ಈಗ ಈ ಹಂತದಲ್ಲಿ ಈಗಾಗಲೇ ಹೆಚ್ಚು ಕಡಿಮೆ ಅರ್ಧ ಇದಕ್ಕೆ ಬಂದ್ಬಿಟ್ಟಿದೆ.
ಹ್ಞೂ
ಸೊ ಈ ಹಂತದಲ್ಲಿ ಅವರನ್ನ ಬದಲಾಯಿಸಿ ಅಂತ ಹೇಳಿದ್ರು ನಾವು ಆರಂಭದಲ್ಲೇ ಇದನ್ನ ಮಾಡಿದ್ರೆ, ಆರೋಪ ಮಾಡಿದ್ರೆ ಅದಕ್ಕೆ ಒಂದು ಸೂಕ್ತ ಇದು.
ಡೆಫಿನೆಟ್ಲಿ ಡೆಫಿನೆಟ್ಲಿ ಆ ಕಾರಣಕ್ಕಾಗಿ ಭಾಳ ಸೂಕ್ಷ್ಮವಾಗಿ ಇದನ್ನು ಸರ್ಕಾರ ಕೂಡ ಗಮನಿಸಬೇಕಾಗುತ್ತೆ ಹಾಗೂ ಪೊಲೀಸ್ ಇಲಾಖೆ ಕೂಡ ಗಮನಿಸಬೇಕಾಗುತ್ತೆ, ಗೃಹ ಇಲಾಖೆ.
ಈಗ ಈಗ ಮಧ್ಯದಲ್ಲಿ
ಯಾಕಂದರೆ ತನಿಖೆಯ ಮೇಲೆ ಯಾವುದೇ ದುಷ್ಪರಿಣಾಮ ಬೀರದ ಹಾಗೆ ಅದು ಈಗ ಎರಡೂ ಕಡೆಯಿಂದ, ಈಗ ತನಿಖಾಧಿಕಾರಿಯಿಂದಲೂ ಯಾವುದೇ ದುಷ್ಪರಿಣಾಮ ಬೀರಬಾರ್ದು, ಅವರು ಮಾಡ್ತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ದುಷ್ಪರಿಣಾಮ ಬೀರಬಾರ್ದು, ಅವ್ರನ್ನ ಬದಲಾಯಿಸುವ ಕಾರಣದಿಂದಲೂ ದುಷ್ಪರಿಣಾಮ ಬೀರಬಾರ್ದು.
ನಾವು ಹೌದು ಹೌದು, ಹಾ, ಹೌದು,
ಹಾಗೆ ಇದನ್ನು ಹ್ಯಾಂಡಲ್ ಮಾಡಬೇಕಾಗಿದೆ.
ಹಾ,
ಮತ್ತು ಈ ಪ್ರಕರಣದಲ್ಲಿ ನನಗನ್ಸುತ್ತೆ ತುಂಬ ಸೂಕ್ಷ್ಮತೆ ಮತ್ತು ಸಂವೇದನೆ ಬಹಳ ಮುಖ್ಯ.
ಅದಕ್ಕೆ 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 ಆಮೇಲೆ ತಾಳ್ಮೆಯಿಂದ ಇರ್ಬೇಕಾಗತ್ತೆ ನಾವು. ಯಾಕೋ ಭಾವನೆಗಳಿಗೆ ಇದನ್ನ ಕೊಟ್ಟು ಅದ್ರ ಮುಖಾಂತರ ನಾವು ಮಾತಾಡೋದು ಸರಿ ಹೋಗಲ್ಲ ಕೆಲವು ವಿಚಾರಗಳಲ್ಲಿ.
ಹ್ಞೂ you are right.
ಯಾಕೆಂದ್ರೆ ಕಾನೂನು ಅಂಶ ಅಡಗಿದೆ.
ಹೌದು.
ಸುಮ್ಮನೆ ನಮ್ಮ ಊಹೆಗೆ ನಾವು ಊಹೆ ಮಾಡ್ಕೊಂಡು ಅವ್ರ ಹಂಗ ಮಾಡ್ಬಿಟ್ಟಿರ್ಬೇಕೇನೋ, ಹಿಂಗ್ ಮಾಡ್ಬಿಟ್ಟಿರ್ಬೇಕೇನೋ ಅಂತ ಅನ್ನೋದಿದೆಯಲ್ಲ, ಅದೇ ತಪ್ಪು.
ಹ್ಞೂ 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 ಸರಿ ಇದೆ. ಈಗ ನೀವು ನೀವೇನಾದರೂ ಇದರ ಬಗ್ಗೆ ಒಂದು ಲಿಖಿತವಾಗಿ ಅಥವಾ ಅಧಿಕೃತವಾಗಿ ಸರ್ಕಾರದ ಗಮನಕ್ಕೋ ಗೃಹ ಇಲಾಖೆಯ ಗಮನಕ್ಕೋ ತರುವಂಥ ಪ್ರಯತ್ನ ಮಾಡುವವರಿದ್ದೀರಾ ಸೂರ್ಯ?
ಸೊ ಅದನ್ನ ಇಲ್ಲ, ಅದೇ ಅದು ಯೋಚನೆ ಮಾಡ್ತಾ ಇದ್ದೀನಿ.
ಓಕೆ,
ಸೊ ಆದ್ರೆ ಡಿ ಜಿ ಅವ್ರ ಗಮನಕ್ಕೆ ತಗೊಂಡ್ಬರ್ತೀನಿ, ಯಾಕೆಂದ್ರೆ ಅಲ್ಲೊಬ್ಬ ಸುರೇಶ ಅನ್ನೋ ಒಂದು ಜೀವನ ಕೂಡ ಇದೆ.
ಹೌದು.
ಸೊ ಆತ ಒಬ್ಬ ನಿರಪರಾಧಿ ಹಿಂಗಾಗಿದ್ದಾನೆ.
ಹ್ಞೂ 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 ಹ್ಞೂ
ಸೊ ಅಂತ ಪ್ರಕರಣದ ತನಿಖೆ ಆಮೇಲೆ ಇದು ಏನಾಗುತ್ತೆ ಅಂದ್ರೆ, ಇಂಥವ್ರಿಗೆ ಇನ್ನೂ ಹೆಚ್ಚಿನ ಅವಕಾಶ ಕೊಟ್ಟಾಗ ಎಲ್ಲೋ ಅವನ ಮಾನಸಿಕ ಸ್ಥೈರ್ಯನು ಕುಸಿಯುತ್ತೆ, ನೋಡಿ ಇಂಥವ್ರಿಗೂ ಅವಕಾಶ ಕೊಟ್ಟಿದ್ದಾರೆ ಅಂತ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಸೊ ಅದು ಆಗ್ಬಾರ್ದು. ನೋಡೋಣ, ನಾನು ಇನ್ನು ಎರಡು ದಿವಸದಲ್ಲಿ ನಿರ್ಧಾರ ತಗೊಂತೀನಿ.
ಖಂಡಿತ, let us hope for the good. ಖಂಡಿತ ನೀವೇನು ರೈಸ್ ಮಾಡಿದ್ದೀರಿ ಅದು ಪಬ್ಲಿಕ್ ಕನ್ಸರ್ನ್ ಇರುವಂಥದ್ದು, ಅದು ಇರಲೇಬೇಕು.
ಹೌದು
ಸಾರ್ವಜನಿಕ ಕಾಳಜಿಯಿಂದ ನೀವು ಅದನ್ನು ಜನರ ಗಮನಕ್ಕೆ ತಂದಿದ್ದೀರಿ. ಭಾಳ ಜನಕ್ಕೆ ಇದು ಗೊತ್ತೇ ಇರಲಿಲ್ಲ.
ಹೌದು ಹೌದು
ನೀವು ಅದನ್ನು ತಂದಿರೋದ್ರಿಂದ ಜನರ ತಿಳುವಳಿಕೆಗೆ ಬಂದಿದೆ.
ಹಾ
ಸಾಧ್ಯ ಆದರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗಲಿ ಅಂತ ನಾವು ಬಯಸ್ತೀವಿ ಸೂರ್ಯ.
ತಾರ್ಕಿಕ ಅಂತ್ಯನೂ ಸಿಗ್ಲಿ. ಅದೇ ಈಗ ಅಲ್ಲಿ ಒಳ್ಳೆ ದಕ್ಷ ಅಧಿಕಾರಿಗಳು ಇರೋದ್ರಿಂದ ಸೊ ಅವ್ರ ಬಗ್ಗೆನೂ ಒಂದು ನಂಬಿಕೆ ಇದೆ.
ಹಾಂ,
ಯಾಕೆಂದ್ರೆ ಅವರ ವಿಶ್ವಾಸಾರ್ಹತೆ ನಾವು ಇಂಥ ಒಂದು ಆರೋಪಗಳು ಮಾಡೋದ್ರಿಂದ ಅವರ ಸ್ಥೈರ್ಯನ ಕುಗ್ಗಿಸ್ಬಾರ್ದು.
you are right, you are absolutely right.
ಕುಗ್ಗಿಸ್ಬಾರ್ದು.
ಖಂಡಿತ ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಸೂರ್ಯ.
ಧನ್ಯವಾದಗಳು.
ಎಸ್ ಎಸ್ ಇದು ಸೂರ್ಯ ಮುಕುಂದರಾಜ್ ನೇರವಾಗಿ ಹೇಳಿದ್ರು ವಕೀಲರು. ನೋಡಿ, ಅವರು ಯಾವುದೋ ಒಂದು ಧ್ರುವದಲ್ಲಿ ನಿಂತು ಮಾತಾಡ್ತಿದ್ದಾರೆ ಅಂತ ಇಲ್ಲ. ಯಾಕಂದರೆ ಹಾಗೆ ನೋಡ್ಲಿಕ್ಕೆ ಹೋದರೆ ಸಿ ಅವರು ಕಾಂಗ್ರೆಸ್ನಲ್ಲಿದ್ದಾರೆ ಪದಾಧಿಕಾರಿ, ಅವ್ರದ್ದೇ ಸರ್ಕಾರ, ಅವ್ರದ್ದೇ ಸರ್ಕಾರದ ನೇಮಿಸಿರುವಂಥ ಎಸ್ I T. ಹೀಗಿರುವಾಗ ಅವರು ಆಪಾದನೆ ಮಾಡುವಂಥ ಅನಿವಾರ್ಯತೆ ಏನೂ ಇರಲಿಲ್ಲ. ಬಟ್ ಈ ತನಿಖೆ ಯಾವುದೇ ಕಾರಣಕ್ಕೂ ಹಾದಿ ತಪ್ಪಬಾರ್ದು ಅನ್ನುವಂಥ ಒಂದು ಉದ್ದೇಶ ಏನಿದೆ ಬಹುಶಃ ಅದಕ್ಕೆ ಪೂರಕವಾಗಿದೆ ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ. ಈಗ ಸೂರ್ಯ ಮುಕುಂದರಾಜ್ ಹೇಳಿದ್ದಾರೆ, ದಯಾಮ ಅವರು ಈ ಹಿಂದೆ ತಪ್ಪು ಮಾಡಿದ್ದಾರೆ ಅನ್ನೋದು ಜಡ್ಜ್ಮೆಂಟಲ್ಲೇ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಆದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇನ್ನೂ ಕೂಡ ಕನ್ಕ್ಲೂಡ್ ಆಗಬೇಕಾಗಿದೆ. ಸೊ ಅದು ಒಂದು ಕಡೆ, ಇನ್ನೊಂದು ಕಡೆ ಇಲ್ಲೂ ಕೂಡ ತಪ್ಪಾಗಬಹುದಾ? I O change ಆಗಬೇಕಾ ಅಥವಾ ಇಲ್ಲ ಈಗಾಗಲೇ ಬಹಳಷ್ಟು ಮುಂದೆ ಬಂದ್ಬಿಟ್ಟಿದ್ದಾರೆ ತನಿಖೆಯಲ್ಲಿ, ಹೀಗಾಗಿ ಈ ಹಂತದಲ್ಲಿ ತನಿಖೆಯ ತನಿಖಾಧಿಕಾರಿಯನ್ನ ತನಿಖೆಯಿಂದ ಬೇರೆಡೆಗೆ ಕಳಿಸೋದು ಸರಿ ಅಲ್ಲ ಅಂತ ಭಾವಿಸ್ತೀರಾ? ಏನಾಗಬೇಕು ಅಂತ ನಿಮ್ಮ ಅಭಿಪ್ರಾಯ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.